ಇಲ್ಲಿ ವಾರ ತರಗತಿಯಲ್ಲಿ ಬಂದಾಗ ಇವಾಗ ನಿಮಗೆ ನಾನು ಕರ್ಣ ಕ್ಲಾಸಲ್ಲೂ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ಪ್ರತಿ ಒಂದು ಈ ಪಂಚ ಅಂಗಗಳಲ್ಲಿ ಪ್ರತಿಯೊಂದು ವಿಚಾರಗಳು ಒಂದೊಂದು ವಿಚಾರನ ತಿಳಿಸ್ಕೊಡುತ್ತೆ. ಓಕೆನಾ? ಈಗ ವಾರ ಅಂತ ಬಂದಾಗ ನೀವು ಹುಟ್ಟಿದಂತ ವಾರ ಬಂದು ಅಗ್ನಿ ತತ್ವಕ್ಕೆ ಸಂಬಂಧಪಡುತ್ತೆ. ಇದಕ್ಕೆ ಅಧಿಪತಿ ಯಾರು? ಈ ಏಳು ವಾರಕ್ಕೆ ಅಧಿಪತಿ ಯಾರು? ಈ ಏಳು ವಾರಕ್ಕೂ ಕೂಡ ಕಂಟ್ರೋಲಿಂಗ್ ಇಟ್ಕೊಂಡಿರುವಂತ ಗ್ರಹ ಯಾರಪ್ಪ ಅಂತಂದ್ರೆ ಅದು ಕುಜ ಗ್ರಹ. ಈ ಯೋಗಕ್ಕೆ ಇಡೀ ಯೋ ಸಾರಿ ಈ ವಾರಕ್ಕೆ ಈ ಏಳು ವಾರಕ್ಕೂ ಅಧಿಪತಿ ಯಾರು ಅಂತಂದ್ರೆ ಅದು ಬಂದು ಕುಜಗ್ರಹ. ಕುಜಗ್ರಹ ಚೆನ್ನಾಗಿತ್ತು ಅಂತಂದ್ರೆ ವಾರಕ್ಕೆ ಸಂಬಂಧಪಟ್ಟಂತ ವಿಚಾರಗಳು ಅಂದ್ರೆ ನಿಮ್ಮ ವಾರ ಅಧಿಪತಿ ಬಂದು ತುಂಬಾ ಸ್ಟ್ರಾಂಗ್ ಇರ್ತಾನೆ ಅಂತ ಅರ್ಥ. ಇದನ್ನ ಫಸ್ಟ್ ಆಗಿ ತಗೊಂತೀವಿ. ನೆಕ್ಸ್ಟ್ ಬಂದು ಇದೆಲ್ಲರಿಗೂ ಮ್ಯೂಟ್ ಮಾಡ್ಬಿಡೋಣ,
ಸರಿ ಗುರೂಜಿ.
ಎಲ್ಲರಿಗೂ ಮ್ಯೂಟ್ ಆಗಿದೆ. ತಿಥಿ ಅಂತ ಬಂದಾಗ ಪಂಚಾಂಗದಲ್ಲಿ ಎರಡನೇದೇನಪ್ಪ ಅಂದ್ರೆ ತಿಥಿ. ಈ ತಿಥಿ ಬಂದು ಜಲತತ್ವಕ್ಕೆ ಸೇರುತ್ತೆ. ಈ ಜಲತತ್ವಕ್ಕೆ ಅಧಿಪತಿ ಯಾರು? ಈ ತಿಥಿಗೆ ಅಧಿಪತಿ ಯಾರು ಅಂತಂದ್ರೆ ಶುಕ್ರಕಾರಕ ಗ್ರಹ. ಇದಕ್ಕೆ ಶುಕ್ರನ ನೋಡ್ಬೇಕಾಗತ್ತೆ. ತಿಥಿ ಅಂದ್ರೆ ಟೋಟಲ್ ಆಗಿ ಹದಿನೈದು ತಿಥಿ, ಮತ್ತೆ ಶುಕ್ಲ ಪಕ್ಷದ ಹದಿನೈದು ತಿಥಿ, ಕೃಷ್ಣ ಪಕ್ಷದ ಹದಿನೈದು ತಿಥಿ, ಇಷ್ಟು ತಿಥಿಗಳಿಗೂ ಅಧಿಪತಿ ಯಾರು ಅಂತಂದ್ರೆ ಶುಕ್ರ ಗ್ರಹ. ಈ ತಿಥಿ ಬೇಸ್ ಬಂದು ಜಲತತ್ವಕ್ಕೆ ಸೇರುತ್ತೆ. ಅದೇ ರೀತಿ ನಕ್ಷತ್ರಗಳು, ಇವಾಗ ಇಪ್ಪತ್ತೇಳು ನಕ್ಷತ್ರಗಳು ಕೂಡ ಈ ಭೂತತ್ವಕ್ಕೆ ಸೇರುತ್ತೆ. ಈ ಇಪ್ಪತ್ತೇಳು ನಕ್ಷತ್ರ, ಈ ಕಂಟ್ರೋಲಿಂಗ್ ಗ್ರಹ ಯಾರು? ಇಪ್ಪತ್ತೇಳು ನಕ್ಷತ್ರನ ಕಂಟ್ರೋಲಿಂಗ್ ಗ್ರಹ ಯಾರು ಅಂತಂದ್ರೆ ಬುಧ ಗ್ರಹ. ಬುಧ ಕಾರಕ. ಇಷ್ಟು ಇಷ್ಟು ಇಪ್ಪತ್ತೇಳು ನಕ್ಷತ್ರಕ್ಕೂ ಬುಧ ಕಂಟ್ರೋಲಿಂಗ್ ಮಾಡ್ತಾನೆ ಅಂತ ಅರ್ಥ. ಅದೇ ರೀತಿ ಈ ಯೋಗಕ್ಕೆ ತತ್ವ ಯಾವ್ದು ಬರುತ್ತೆ ಅಂತಂದ್ರೆ ಆಕಾಶ ತತ್ವಕ್ಕೆ ಸೇರುತ್ತೆ ಈ ಯೋಗ. ಈ ನಿತ್ಯ ನಾಮ ಯೋಗಗಳೆಲ್ಲದೂ ಕೂಡ ಇಪ್ಪತ್ತೇಳು ನಿತ್ಯ ನಾಮ ಯೋಗಗಳು ಕೂಡ ಆಕಾಶ ತತ್ವಕ್ಕೆ ಸೇರುತ್ತೆ. ಈ ಆಕಾಶ ತತ್ವಕ್ಕೆ ಅಧಿಪತಿ ಯಾರು ಅಂದ್ರೆ ಈ ಇಪ್ಪತ್ತೇಳು ನಕ್ಷತ್ರಗಳಿಗೂ ಅಧಿಪತಿ ಯಾರು ಅಂತಂದ್ರೆ ಗುರುಗ್ರಹ ಆಗುತ್ತೆ. ಓಕೆನಾ? ಅದೇ ರೀತಿ ಕರ್ಣ ಅಂತ ಬಂದಾಗ ಪಂಚಾಂಗದಲ್ಲಿ ಇದು ವಾಯು ತತ್ವಕ್ಕೆ ಸೇರುತ್ತೆ. ಈ ಕರ್ಣಕ್ಕೆ ಯಾರು ಅಧಿಪತಿಯಾಗಿ ಬರ್ತಾರೆ ಅಂತಂದ್ರೆ ಶನಿ ಗ್ರಹ ಬರುತ್ತೆ. ಇಲ್ಲಿ ಹನ್ನೊಂದು ಕರಣಗಳು ಬರುತ್ತೆ. ಈ ಹನ್ನೊಂದು ಕರಣಕ್ಕೂ ಸೇರಿ ಒಬ್ರು ಯಾರಪ್ಪ ಲೀಡರ್, ಯಾರು ಕಂಟ್ರೋಲ್ ಮಾಡ್ತಾರೆ ಅಂತಂದ್ರೆ ಅದು ಶನಿ ಗ್ರಹ. ಅದೇ ರೀತಿ ಈ ಇಪ್ಪತ್ತೇಳು ನಾಮಯೋಗನ ಕಂಟ್ರೋಲ್ ಮಾಡೋರು ಯಾರು ಅಂತಂದ್ರೆ ಗುರುಗ್ರಹ. ಈ ಇಪ್ಪತ್ತೇಳು ನಕ್ಷತ್ರನ ಕಂಟ್ರೋಲ್ ಮಾಡೋರು ಯಾರು ಅಂತಂದ್ರೆ ಬುಧ ಗ್ರಹ. ನಿಮ್ಮ ಜಾತಕದಲ್ಲಿ ಬುಧ ಚೆನ್ನಾಗಿತ್ತು ಅನ್ಕೊಳ್ಳಿ, ನಕ್ಷತ್ರದ ವಿವರಣೆಗಳಾಗಿರ್ಬೋದು, ನಕ್ಷತ್ರಕ್ಕೆ ಸಂಬಂಧಪಟ್ಟಂತ ಫಲಗಳಾಗಿರ್ಬೋದು, ನೀವು ಈಸಿಯಾಗಿ ಹೇಳಕ್ ಸ್ಟಾರ್ಟ್ ಆಗ್ತೀರಾ. ಬರುತ್ತೆ ನಿಮ್ಗೆ ಆಟೋಮೆಟಿಕ್ ಬರ್ತಾ ಇರುತ್ತೆ. ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಂತೀರಾ, ಅದ್ರ ಬಗ್ಗೆ ರಿಸರ್ಚ್ ಮಾಡ್ತೀರಾ, ಅದು ಮುಟ್ಟಿದ್ರೆ ನಿಮಗೆ ಚೆನ್ನಾಗ್ ಆಗ್ತಾ ಇರುತ್ತೆ. ನಿಮ್ಮ ಜಾತಕದಲ್ಲಿ ಬುಧ ಗ್ರಹ ಚೆನ್ನಾಗಿರ್ಬೇಕು.
ತಿಥಿ ಬಗ್ಗೆ ತಿಳ್ಕೊಬೇಕು, ತಿಥಿ ಬಗ್ಗೆ ಪರಿಹಾರ ಕೊಡ್ತೀರಾ, ತಿಥಿ ಬಗ್ಗೆ ಪರಿಹಾರಗಳು ಸಕ್ಸಸ್ ಆಗ್ತಿದೆ ನಿಮ್ ಜೀವನದಲ್ಲಿ ಅಂತಂದ್ರೆ, ನಿಮ್ಮ ಜಾತಕದಲ್ಲಿ ಶುಕ್ರ ಗ್ರಹ ಚೆನ್ನಾಗಿತ್ತು ಅಂತಂದ್ರೆ ತಿಥಿಗೆ ಸಂಬಂಧಪಟ್ಟಂತ ಪರಿಹಾರಗಳು ಕೊಡಿ, ಏನೇ ಮಾಡಿ, ಅವಾಗ ಏನಾಗುತ್ತೆ ಬೇಗ ಬೇಗ ಸಕ್ಸಸ್ ಸಿಗುತ್ತೆ ನಿಮ್ಮಲ್ಲಿ. ಬೇರೆಯವ್ರಿಗಿಂತ ಹೆಚ್ಚಾಗಿ ನಿಮಗೆ ಸಿಗ್ತಿರುತ್ತೆ. ಯಾರಿಗೆ ಚೆನ್ನಾಗಿ ಸಿಗುತ್ತೆ? ಶುಕ್ರ ಚೆನ್ನಾಗಿರುವಂತ ಮನೇಲಿ ಕುತ್ಕೊಂಡವ್ರಿಗೆ ಸಿಗುತ್ತೆ. ಅದೇ ರೀತಿ ವಾರ ಫಲ ಅಂತ ಬಂದಾಗ, ವಾರ ಫಲ ಅಂತ ಬಂದಾಗ ನಿಮಗೆ ಕುಜಗ್ರಹ ಚೆನ್ನಾಗಿರೋರಿಗೆ ವಾರದಲ್ಲಿ ಮಾಡುವಂತ ಪರಿಹಾರಗಳಾಗಿರ್ಬೋದು, ವಾರಕ್ಕೆ ಸಂಬಂಧಪಟ್ಟಂತ ಪರಿಹಾರಗಳಾಗಿರ್ಬೋದು, ಇದೆಲ್ಲ ನಿಮಗೆ ಬೆನಿಫಿಟ್ ಕೊಡ್ತಾ ಹೋಗುತ್ತೆ. ಇದು ಬಂದು ಪಂಚಾಂಗದಲ್ಲಿರುವಂತ ವಿಶೇಷ. ಇದನ್ನ ಯಾರು ಮರಿಬೇಡಿ, ಇದು ತುಂಬಾ ತುಂಬಾ ಇಂಪಾರ್ಟೆಂಟ್. ಈ ಯಾವ್ದೇ ಒಂದು ಜಾತಕ ನೋಡ್ಬೇಕಾದ್ರೂ ಕೂಡ ನಿಮಗೆ ಇದು ಪಂಚಾಂಗಕ್ಕೆ ವಿಚಾರಗಳು ಬೇಕೇ ಬೇಕು. ಈ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ ಅನ್ನೋ ವಿಚಾರಗಳು ಬೇಕು. ಇದೇ ನಿಮಗೆ ಫಿಫ್ಟಿ ಪರ್ಸೆಂಟ್ ನಿಮ್ಮ ಜೀವನದಲ್ಲಿರುವಂತ ಸಮಸ್ಯೆಗಳನ್ನ ತೆಗೆದು ಬಿಸಾಕ್ಬಿಡುತ್ತೆ. ಓಕೆನಾ? ಅಷ್ಟು ಪವರ್ಫುಲ್, ಅಷ್ಟು ವಿಚಾರಗಳು ಇದ್ರೊಳಗಿದೆ. ಅಷ್ಟೆಲ್ಲ ನಿಮಗೆ ಒಳ್ಳೇದ್ ಮಾಡಕ್ಕಿರೋದೇ ಈ ಪಂಚಾಂಗಗಳೇ. ಈ ಪಂಚಾಂಗದಲ್ಲಿ ಬರುವಂತ ಈ ಐದು ವಿಚಾರಗಳಿಂದನೇ ನಿಮ್ಮ ಜೀವನದಲ್ಲಿ ಐವತ್ತು ಪರ್ಸೆಂಟ್ ಎಲ್ಲಾ ವಿಚಾರಗಳನ್ನು ನೀವು ಸರಿ ಮಾಡ್ಕೋಬಹುದು. ಇವಾಗ ನಾನು ನಿಮಗೆಲ್ಲರಿಗೂ ಹೇಳಿದ್ದೆ, ವಾರದಿಂದ ನಾವು ಆಯುಷ್ಯ ವೃದ್ಧಿನ ಮಾಡ್ಕೋಬಹುದು. ನಮ್ಮ ಆಯುಷ್ಯನ ತುಂಬಾ ಚೆನ್ನಾಗಿ ಏನು ಆಗ್ದಲೇ ಇರೋ ತರ ನೋಡ್ಕೋಬಹುದು. ಅದು ಯಾವ ರೀತಿ ಅನ್ನೋದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ನಮ್ಮ ಜೀವನದಲ್ಲಿ ಸೆಟಲ್ ಆಗ್ಬೇಕು, ಓಕೆನಾ, ಸ್ಟೇಬಲ್ ಆಗಿ ನಿಂತ್ಕೋಬೇಕು ಅಂದ್ರೂ ಕೂಡ ಈ ವಾರ ಅಧಿಪತಿ ನಮಗೆ ಮುಖ್ಯ ಆಗ್ತಾನೆ. ಈ ವಾರಾಧಿಪತಿ ವೆರಿ ವೆರಿ ಇಂಪಾರ್ಟೆಂಟ್. ಈ ವಾರಾಧಿಪತಿನ ಹೇಗ್ ನೋಡ್ಬೇಕು ಜಾತಕದಲ್ಲಿ ಅನ್ನೋದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಓಕೆನಾ? ಈಗ ಇವಾಗ ಯಾರಾದ್ರೂ ನಿಮ್ಮ ಒಂದು ಇಷ್ಟು ಜನದಲ್ಲಿ ಯಾರಾದ್ರೂ ಸೋಮವಾರದಲ್ಲಿ ಹುಟ್ಟಿದ್ದೀರಾ ಅಂತ ಅನ್ಕೊಳ್ಳಿ. ಅವರು ತುಂಬಾ ಎಮೋಷನಲ್ ಫೀಲಿಂಗ್ಸ್ ಜಾಸ್ತಿ ಇರುತ್ತೆ ಅವರಿಗೆ. ಸೋಮವಾರದಲ್ಲಿ ಯಾರಾದ್ರೂ ಹುಟ್ಟಿದ್ರೆ ತುಂಬಾ ಎಮೋಷನಲ್ ಫೀಲಿಂಗ್ಸ್ ಇರುತ್ತೆ. ಮತ್ತೆ ಅವರಿಗೆ ಬೇಗ ಕೆಟ್ಟ ಮಾತುಗಳು ಬಂದ್ಬಿಡುತ್ತೆ ಬಾಯಲ್ಲಿ, ಬೇಗ ಬರುತ್ತೆ ಕೆಟ್ಟ ಮಾತುಗಳು, ಬೇಗ ಆಡ್ತಾರೆ, ಪಟ್ ಪಟ್ ಅಂತ ಬರುತ್ತೆ ಸೋಮವಾರ ಹುಟ್ಟಿರೋರಿಗೆ. ಅದೇ ರೀತಿ ಏನೋ ಒಂದು ಕೆಲಸ ಆಗೋದಿರುತ್ತೆ, ಪಾಪ ಅವರೆಲ್ಲ ಹೋಗಿರ್ತಾರೆ, ಏನೋ ಒಂದು ಬೇರೆಯವರಿಂದ ಕೆಲಸ ಆಗೋದಿರುತ್ತೆ. ಅವ್ರು ಯಾವಾಗ ಹೇಳ್ತಾರೋ ಅವಾಗ ಆಯ್ತು ಸರ್, ಓಕೆ ಸರ್, ಆವಾಗಲೇ ಮಾಡ್ಕೊಡಿ ಸರ್, ಈ ರೀತಿ ಹೇಳುವಂತ ಮನೋಭಾವ ಇರೋರು ಯಾರಪ್ಪ ಅಂದ್ರೆ ಸೋಮವಾರ ಹುಟ್ಟಿರೋರು. ಇವಾಗ ಯಾವ್ದೋ ಒಂದು ಕೋರ್ಟ್ ಕೆಲಸ ಇರುತ್ತೆ ಅನ್ಕೊಳ್ಳಿ, ಲಾಯರ್ ತಕ ಮೀಟ್ ಮಾಡ್ಬೇಕು, ಲಾಯರು ನಾಳೆ ಬಾ ನಾಡಿದ್ ಬಾ ಅಂತಂದ್ರೆ ಇವತ್ತಾಗಿಲ್ಲಪ್ಪ ನಮ್ ಕೈಲಿ ಮಾಡಕ್ಕಾಗಿಲ್ಲ ನಾಳೆ ಬಾ ಅಂತಂದ್ರೆ ಹೋಗಿದ್ದು ಸರ್, ಓಕೆ ಸರ್, ಪರವಾಗಿಲ್ಲ ನಾಳೆನೇ ಬರ್ತೀನಿ, ಈ ರೀತಿ ಒಪ್ಕೊಂಡ್ ಬರೋರು ಯಾರಪ್ಪ ಅಂದ್ರೆ ಸೋಮವಾರ ಹುಟ್ಟಿರೋರು. ಓಕೆನಾ? ಈ ರೀತಿ ಯಾರು ಹುಟ್ಟಿದೀರಾ ಸೋಮವಾರ ಹುಟ್ಟಿರೋರು ಇಲ್ಲಿ? ಯಾರು ಹ್ಯಾಂಡ್ ರೈಸ್ ಮಾಡಿ ಬೇಕಾದ್ರೆ ಇದ್ದೀರಾ? ಓಕೆ ಓಕೆ, ಸರಿ ಇದೆ, ಸರಿ. ಹಾಗೆ ಇವಾಗ ಮಂಗಳವಾರ ಯಾರಾದ್ರೂ ಹುಟ್ಟಿದ್ರೆ ಅವ್ರ ಲೈಫಲ್ಲಿ ಯಾವಾಗ್ಲೂ ಕೂಡ ರಿವರ್ಸ್ ಅಲ್ಲಿ ಓಡ್ತಾ ಇರುತ್ತೆ.
ಓಕೆನಾ? ಅವ್ರು ಅನ್ಕೊಳ್ಳೋದೇ ಒಂದು, ಅವ್ರಿಗೆ ಆಗೋದೇ ಇನ್ನೊಂದಾಗಿರುತ್ತೆ. ಮಂಗಳವಾರ ಯಾರಾದ್ರೂ ಹುಟ್ಟಿದ್ರೆ ಬೇಕಾದ್ರೆ ಅವ್ರನ್ನ ಅಬ್ಸರ್ವ್ ಮಾಡಿ, ಮಂಗಳವಾರ ಹುಟ್ಟಿರೋರಿಗೆ ಈ ರೀತಿ ಸಮಸ್ಯೆ ಇರುತ್ತೆ. ಅವ್ರೇನೋ ಅನ್ಕೊಂತಾರೆ, ಇವತ್ತು ಈ ತರ ಏನೋ ಒಂದ್ ಮಾಡ್ಬೇಕು ನಾನು ಅಂತ ಅನ್ಕೊಂಡಿರ್ತೇನೆ. ಅವ್ರು ಯಾರಿಗೋ ಒಬ್ರು ಒಂದ್ ಇಬ್ರು ಮೂರ್ ಜನ ಕೇಳಿರ್ತಾರೆ, ಹಿಂಗ ಆಗುತ್ತೆ ಹಿಂಗ್ ಮಾಡ್ಬೇಕು ಅಂತ. ಪಾಪ ಏನಾಗುತ್ತೆ ಅವರಿಗೆ ಸ್ವಲ್ಪ ದಿವಸದಲ್ಲೇ ಅದು ಅವರಿಗೆ ಉಲ್ಟಾ ಹೊಡೆದ್ಬಿಟ್ಟು ಅಂದ್ರೆ ಅದು ಆಗ್ದಲೇ ಇರೋ ತರ ಆಗ್ಬಿಡುತ್ತೆ. ಈ ರೀತಿ ಆಗೋದು ಯಾರಿಗಪ್ಪ ಅಂದ್ರೆ ಮಂಗಳವಾರದಲ್ಲಿ ಹುಟ್ಟಿರೋರಿಗೆ ಆಗುತ್ತೆ. ಮತ್ತೆ ಇವರಿಗೆ ಲೈಫ್ ಪಾರ್ಟ್ನರ್ ವಿಚಾರದಲ್ಲಿ ಸಮಸ್ಯೆ ಇರುತ್ತೆ. ಮಂಗಳವಾರ ಯಾರೆಲ್ಲ ಹುಟ್ಟಿರ್ತೀರೋ ನಿಮಗೆ ಲೈಫ್ ಪಾರ್ಟ್ನರ್ ಅನ್ನೋ ವಿಚಾರದಲ್ಲಿ ಸಮಸ್ಯೆ ಇರುತ್ತೆ. ಇವರಿಗೆ ಏನಾದ್ರೂ ಅಹ್ ಆಸ್ತಿ ಏನಾದ್ರು ಇತ್ತು ಅಂತಂದ್ರೆ ಏನು ಸಮಸ್ಯೆ ಆಗಲ್ಲ. ಆಸ್ತಿ ಇಲ್ಲ ಅಂತಂದ್ರೆ ಇವ್ರಿಗೆ ತುಂಬಾ ತೊಂದರೆ ಆಗುತ್ತೆ. ಅಂದ್ರೆ ಏನಾದ್ರು ಸ್ವತ್ತನ್ನ ಇವ್ರ ತಗ ಇಟ್ಕೊಂಡಿರ್ಬೇಕು ಅಂತಂದ್ರೆ ಇವಾಗ ಸೈಟು, ಮನೆ, ಜಮೀನು ಈ ರೀತಿ ಏನಾದ್ರು ಭೂಮಿಗೆ ಸಂಬಂಧಪಟ್ಟ ಇತ್ತು ಅಂತಂದ್ರೆ ಇವರಿಗೆ ಏನು ತೊಂದರೆ ಬರಲ್ಲ. ಅಂದ್ರೆ ಆ ಫ್ಯಾಮಿಲಿ ಲೈಫಲ್ಲಿ ಸಮಸ್ಯೆ ಬರಲ್ಲ, ವೈಫ್ ಅನ್ನೋ ವಿಚಾರದಲ್ಲಿ ಸಮಸ್ಯೆ ಬರಲ್ಲ, ಹಸ್ಬೆಂಡ್ ಅನ್ನೋ ವಿಚಾರದಲ್ಲಿ ಸಮಸ್ಯೆ ಬರಲ್ಲ. ಅದಿಲ್ಲ ಅಂತ ಅಂದಾಗ ಸಮಸ್ಯೆ ಆಗುತ್ತೆ. ಈ ಮಂಗಳವಾರ ಹುಟ್ಟಿರೋರು ಸಾಲ ಮಾಡಬಾರ್ದು. ಸಾಲ ಏನಾದ್ರು ಮಾಡಿದ್ರು ಅಂತಂದ್ರೆ ಇವ್ರಿಗೆ ತುಂಬಾ ಕಷ್ಟ ಆಗುತ್ತೆ, ಸಾಲ ಮಾಡಂಗಿಲ್ಲ ಇವರು. ಮತ್ತೆ ಈ ಮಂಗಳವಾರ ಹುಟ್ಟಿರೋರು ಸ್ಪೋರ್ಟ್ಸ್ ಅಲ್ಲಿ ಇರ್ತಾರೆ. ಈ ಸ್ಪೋರ್ಟ್ಸ್ ಅಲ್ಲಿ ಇವ್ರನ್ನ ಸೋಲ್ಸಕ್ ಯಾರ ಕೈಯಲ್ಲೂ ಆಗಲ್ಲ, ಇವರೇ ಗೆಲ್ತ್ಕೊಂಡ್ ಬರ್ತಾರೆ. ಆ ರೀತಿ ಒಂದು ವಿಚಾರಗಳು ಈ ಮಂಗಳವಾರ ಹುಟ್ಟಿರೋರು ಇರ್ತಾರೆ. ಎಲ್ಲಾರು ಇದೇ ತರ ಇರ್ತಾರ ಇರಲ್ವಾ ಅನ್ನೋದು ನಿಮ್ಮ ಜಾತಕದಲ್ಲಿ ಈ ಮಂಗಳನಿಗೆ.